ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಆಕ್ಸೆಪ್ಟ್ ಮಾಡ್ಕೊಳ್ಳೋ ಒಂದು ವ್ಯವಹಾರ ಇರುತ್ತೆ. 4-5 ವರ್ಷ ಡಿಫ್ರೆನ್ಸ್ ಅಂತಂದ್ರೆ 80 ಅಂದರೆ ಇವಾಗ ಎಷ್ಟು 45 ವರ್ಷ ಇದೆ.
ಹಾಂ ಸರ್.
ಸೊ ಹಾಗಾಗಿ ಅದು ತೊಂದರೆ ಇಲ್ಲ. ಸೊ ನಿಮಗೆ 80 ಆಜುಬಾಜು ಏನಾದರೂ ಇದ್ರೆ ಡಾಕ್ಯುಮೆಂಟ್ಸ್ ಅಟ್ಲೀಸ್ಟ್ ಒಂದಿಷ್ಟು ತಗೊಂತಾರೆ ನಿಮ್ಗೆ ಹೇಳ್ತೀನಿ ನಾನು.
ಓಕೆ ಸರ್. ಆಮೇಲೆ ಸರ್ ಒಂದು ಹಂಬ್ಲಿ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಈಗ ಇವರು ಮೇಡಮ್ ಅವ್ರು ಅಂದರು ಸರ್, ಇಲ್ಲಿ ಎಲ್ಲಾರು ಒಂದು ಪ್ಲೇಸ್ ಇತ್ತಪ್ಪ ಅಂತಂದರೆ ಇದು ಬಿಡ್ತಾರೆ, ಅಲ್ಲಿ ತೊಗೋಬೋದು ಅಂತಂದು, ಇಲ್ಲ ನಮಗೆ ಶಿಫ್ಟಿಂಗ್ ಮಾಡ್ಬೋದು ಅಂತಂದು. ನಮಗೆ ಅವ್ರ ತಲ್ಲಿ ಏನು ರಿಕ್ವೆಸ್ಟ್ ಅಂತಂದರೆ, ಅದೇ ಫಾರೆಸ್ಟಿಂದ ಏನು ಪ್ಲೇಸ್ ತೊಗೋತಾರಲ್ಲ, ನಮ್ಮದು ಬರೀ ಬಂಡೆ ಸರ್, ಅದು ಯೂಸಿಗೆ ಆಗಂಗಿಲ್ಲ. ನಾವು ಸುಮ್ಮನೆ ಏನೋ ಬದುಕಾಕತ್ತೆ ಬದುಕಾಕತ್ತೆ ಸರ್.
ಅಲ್ಲಿ ಫಾರೆಸ್ಟ್ ಡೆವಲಪ್ ಮಾಡ್ರಿ ಅಂತ ಹೇಳ್ತಾರೆ.
ಅಲ್ಲಿ ಫಾರೆಸ್ಟ್ ಡೆವಲಪ್ ಮಾಡಿರಿ, ನೀವು ಏನಾರ ಚೆನ್ನಾಗಿ ಏನಾರ ಮಾಡೋದಿತ್ತಪ್ಪ ಅಂದ್ರೆ ಅಲ್ಲಿ ರೀಸೆಂಟಾಗಿ
ಸ್ವಲ್ಪ ಹಿಂದೆ ಹೋಗು.
ಅದೊಂದು ಎಕರೆಗೆ
ಅದು ಅವರು ಒಂದು ಮಾತು ಹೇಳಿದೆ, ಶಿಫ್ಟ್ ಅನ್ನೋದು ಲಾಸ್ಟ್ ಪಾಯಿಂಟ್.
ಕಟ್ಗೆಡ್ರಪ್ಪ ಅಂತಂದ್ರೆ.
ಅದು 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 ಇವಾಗ ಏನು ನಾಳೆ
ಲಾಸ್ಟ್ ಪಾಯಿಂಟ್ ಏನೋ ಅದು ಬೇಕೇ ಬೇಕಪ್ಪ
ಮಾಡದೇ ಇದ್ದಾಗ
ಏನೋ ಆಗ್ಲೇ ಇಲ್ಲ ಅಂತಂದಾಗ ಅವತ್ತು ಬೇಕಾದ್ರೂ ಕೂಡ ನಾವು ಪ್ಲಾನ್ ಮಾಡೋಣ.
ಸರ್, ಇದು ಸರ್ ಬಿಟ್ಕೊಡೋದಕ್ಕೆ ಅವಕಾಶ ಇದೆ ಸರ್.
ಏನು ಇವಾಗ ಇದೆಲ್ಲ ಕೂಡ ಕಲ್ಲು ಬಂಡೆ ಇರುವಂತ ಪ್ಲೇಸ್, ಇಲ್ಲಿ ಮನೆಗಳು ಕಟ್ಟಿದ್ದಾರೆ.
ಎಲ್ಲ ಬಂಡೆನೇ ರೀ ಕಂಪ್ಲೀಟ್.
ಸೊ ಒಳ್ಳೆ ಜಮೀನು ಏನ್ ತಗೊಳ್ತೀವಲ್ಲ ಅಲ್ಲಿ ಫಾರೆಸ್ಟ್ ನಾವು ಡೆವಲಪ್ ಮಾಡೋಣ ಅಂತ ಹೇಳಿ ಅದು ಕೂಡ ಆಪ್ಷನ್ ಇರುತ್ತೆ. ನಾನು ನಿಮಗೆ ಇವತ್ತು ಬಂದಿದ್ದ ವಿಷಯ ಏನಂತಂದ್ರೆ, ಇದ್ರ ಬಗ್ಗೆ ನೀವೆಲ್ಲರೂ ತಲೆ ಕೆಡಿಸ್ಕೊಂಡು ನಿದ್ದೆ ಇಲ್ದಂಗೆ ನೀವು ಮಾಡ್ಕೊಳಕ್
ಹೌದೌದು
ಮಾಡ್ಕೋಬೇಡ.
ಹೋಗ್ಬೇಡ್ರಿ. ನೀವು ಆರಾಮಾಗಿ ಊಟ ತಿಂಡಿ ಮಾಡಿ ನೀವು ನಿದ್ದೆ ಮಾಡ್ರಿ.
ಸರ್. ಆದ್ರೆ ನಮಗೆ ಒಂದು ಧೈರ್ಯ
ನಮ್ಮ ಅಜ್ಜಿ ಇಲ್ಲ ಇರೋವ್ರಿಗೆ, ಅಜ್ಜಿ ಎಷ್ಟು ದಿನ ಇರ್ತಿಲ್ಲ ಅಷ್ಟು ದಿನ ನಾನು ಕೂಡ ಅಜ್ಜಿನ ಕಾಪಾಡ್ಕೊಂಡು ಹೋಗ್ತೀನಿ. ಇನ್ನ 100 ವರ್ಷ ಇರ್ಲಿ ಅಜ್ಜಿ, ಅದ್ರ ಬಗ್ಗೆ ತೊಂದರೆ ಏನಿಲ್ಲ.
ಇದು ಸೋನಿಯಾ ನಗರ ಒಂದು, ಲಕ್ಷ್ಮೀಪುರ ಒಂದಣ್ಣ, ಸರ್ವೆ ನಂಬರ್ 41 ಅದ್ರಾಗ ಜಮೀನು ಅದಾವ.
ಗೊತ್ತು ಮಾತ್ರ.
ಅವು ಸಹಿತನ ಅವುಗಳಿಂದ ಸಹಿತ ಹುಡುಗರು ಬಂದಾರ ಸರ್.
ನಾನು ಹೋಗಿ ಬಂದೀನಲ್ಲ, ನಾನು ಮೊನ್ನೆ ಬಂದೀನಲ್ಲಮ್ಮ ಲಕ್ಷ್ಮೀಪುರಕ್ಕೆ, ನಾನು ಹೋಗಿದ್ದೀನಿ.
ಅವರು ಲಕ್ಷ್ಮೀಪುರದೆಲ್ಲ ಅದು ಸೇಮ್ ಅಂದ್ರೆ ಇವ್ರು ಅರ್ಜಿ ಕೊಟ್ಟಿಲ್ಲ ಇನ್ನು, ಅದಕ್ಕೆ ಹೇಳಿದ್ದೇನೆ ಅವ್ರು ಅರ್ಜಿ ಕೊಡಪ್ಪ ನೀವು ಅಂತ ಹೇಳಿ.
ನಾನು ಮೊನ್ನೆ. ನೀವು ಕೂಡ ಅರ್ಜಿಗಳೆಲ್ಲ ನೀವು ಕೊಟ್ಟು ಬಳ್ಳಾರಿ ಬಳ್ಳಾರಿ AC ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ನೀವೆಲ್ಲ ಇದು ಮಾಡ್ರಿ.
ಪಂಚಾಯತಿ ಆಫೀಸ್. ಹ್ಞೂ.
ಸರ್. ಇನ್ನೊಂದು MP election ನಾವು ಎಲೆಕ್ಷನ್ ಪ್ಯಾಕೆಟ್ ಮಾಡಿದ್ವಿ. ಅದು AC ಅವರೇ ಬಂದಿದ್ರು, ಬಂದು ಸರಿ ಮಾಡಿ ನಾವು ಮಾಡಿಕೊಡ್ತೀನಪ್ಪ, ನಾವು ಹಕ್ಕುಪತ್ರ ಕೇಳಿದ್ವಿ, ಹಕ್ಕುಪತ್ರ ಬೇಕು ಸರ್, ನಮ್ಗೆ ಯಾವುದಕ್ಕೂ ಇಲ್ಲ, ಇಷ್ಟು ಹೊತ್ತಿಂದ ಇದೀವಿ ನಾವು, ಅದು ಕೊಟ್ಟರೆ ನಾವು ವೋಟಿಂಗ್ ಮಾಡ್ತೀವಿ ಅಂತ
ಮತ್ತೆ ಬಿಡ್ರಿ, ಇವಾಗ ಇದೊಂದು ಈ ಹಂತಕ್ಕೆ ಬಂದಿರೋ ಕಾರಣ ಇವಾಗ ಸಮಸ್ಯೆ ಅಲ್ಲಲ್ಲ, ಇವಾಗ ಸಮಸ್ಯೆ ಈ ಮಟ್ಟಕ್ಕೆ ಬಂದಿದ್ದ ಕಾರಣ ಇವಾಗ ಸಮಸ್ಯೆ ಬಗೆಹರಿತದೆ, ಬಗೆಹರೋ
ಅಲ್ಲ, ಅವ್ರಿಗೂ ಸಹ ಗೊತ್ತಿರುತ್ತೆ ಅದಂತ
ಅಷ್ಟೇ,
ಮಟ್ಟಕ್ಕೆ ಬಂದಿದೆ ಇವಾಗ.
ಬಂದಿದೆ ಸರ್.
ಅದನ್ನೇ ವಿಚಾರ ಮಾಡ್ಬೇಕು.
ಅದು ಇಲ್ಲಾಂದ್ರೆ ಸುಮ್ಮನೆ ಇದ್ರೆ ನಿಮಗ್ ಕೂಡ ಗೊಂದಲನೇ, ಯಾವಾಗ್ಲೂ ಕೂಡ ಇದು ಏನಪ್ಪ ನಮ್ಗೇನು ಹಕ್ಕುಪತ್ರ ಇಲ್ಲ ಏನಿಲ್ಲ, ಯಾವ ಟೈಮ್ನಲ್ಲಿ ಏನಾಗ್ತೈತೆ ಅನ್ನೋದೊಂದು ಇರ್ತೈತೆ.
ಹೌದು, ಸ್ವಲ್ಪ ಟೆನ್ಷನ್ ಬಂದ್ರು ಯಾವಾಗ ಏನಾಗುತ್ತೋ ಯಾವಾಗ ಏನಾಗುತ್ತೋ.
ಸರ್. ಆಮೇಲೆ ಈ ಗ್ರಾಮಕ್ಕೆ ಸರ್ ನರೇಂದ್ರ ಮೋದಿ ಕಡೆಯಿಂದನೇ ಆದರ್ಶ ಗ್ರಾಮ ಅಂತಲೂ ಆಗೈತ್ರಿ ಸರ್.
ಆದರ್ಶ ಗ್ರಾಮ ಕೂಡ ಆಗೈತೆ ಸರ್.
ಆದರ್ಶ ಗ್ರಾಮ ಅಂತಲೂ ಆಗೈತಿ
ಇವಾಗ ನೀವು ಕಂಪ್ಲೀಟ್ ಇದನ್ನೆಲ್ಲ ಲೆಟರ್ನ ರೆಡಿ ಮಾಡಿ. ಪ್ರಧಾನಮಂತ್ರಿಗಳು ಆದರ್ಶ ಗ್ರಾಮ ಅಂತೇಳಿ ಅವರು ಇದನ್ನ ಘೋಷಣೆ ಮಾಡಿರುವಂಥದ್ದು. ಮತ್ತೆ ನಿಮಗೆ 1975 ಪೂರ್ವದಲ್ಲಿ ಇಲ್ಲ ಅಂದ್ರೂ ನಿಮಗೆ ಪ್ರಯತ್ನ ಮಾಡಿ 80ರಿಂದ ನಿಮಗೆ ಡಾಕ್ಯುಮೆಂಟ್ಗಳಿದ್ರೆ ಕೂಡ ಅದೆಲ್ಲ ತಗೊಂಡು ಪ್ರತಿಯೊಬ್ಬರು ಇಂಡಿವಿಜುವಲ್ ಆಗಿ ಆ ತಕರಾರು ಅರ್ಜಿಗಳನ್ನ AC ಕೈಯಲ್ಲಿ ಕೊಡ್ರಿ. ನೀವು ಹೇಳ್ತೀನಿ ನಾನು AC ಅವ್ರ ಹತ್ರ
ಕೊಟ್ಟಿವಿ ಸರ್.
ಆಲ್ರೆಡಿ.
ಬಳ್ಳಾರಿ
ಅಲ್ಲಮ್ಮ, ಕೆಲವೊಬ್ಬರು ಕೊಟ್ಟಿದ್ರೆ ಎಲ್ಲರೂ ಕೊಡ್ಬೇಕಲ್ಲ, ಲಕ್ಷ್ಮೀಪುರದವ್ರು ಕೊಡ್ಬೇಕು, ನೀವು ಎಲ್ಲರೂ ಕೊಡ್ರಿ. ಇವಾಗ ಇನ್ನೊಂದು ಅವ್ರು ಮೇಡಮ್ ಹೇಳ್ತಾ ಇದ್ರಲ್ಲ, ಇವಾಗ ಕೊಟ್ಟಿದ್ದು ಕೊಟ್ಟಂಗೆ ಬಗೆಹರಿಸ್ಕೊಂತ ಹೋಗೋಣ ಅಂತೇಳಿ. ಸೊ ಫಸ್ಟ್ ಇದೆಲ್ಲ ನೀವು ಕೊಡ್ರಿ, ನಾನು AC ಅವ್ರ ಹತ್ರ ನಾನು ಮಾತಾಡ್ತೀನಿ. ಮಾತಾಡಿ ಇದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂತೀನಿ. ನೀವು ಆರಾಮಾಗಿ ನಿಮ್ಮ ಕೆಲಸ ದಿನನಿತ್ಯ ನೀವೇನು ಕೆಲಸ ಮಾಡಿಕೊಂಡು ನೀವು ಜೀವನ ಮಾಡ್ತೀರೋ ನಿಮ್ಮ ಪಾಡಿಗೆ ನೀವು ಇರ್ರಿ. ನನ್ನ ಮೇಲೆ ಜವಾಬ್ದಾರಿ ಬಿಡ್ರಿ ನೀವು.
ಆಮೇಲೆ ಸರ
ಓಕೆನಾ?
ನಾವು ನೋಡ ಚೆನ್ನ ಕೊಲ್ಲಾಕು ಇವತ್ತು ಕೊಲ್ಲಾಕಿ ಹೋದ್ರೆ ನಾವು ಬಿಡೋದಿಲ್ಲ. ನಾವು ಇದ್ದಾಗ ಮತ್ತೆ ನಾವು ಬಿಡೋದಿಲ್ಲ.
ಕರೆಕ್ಟ್ ಬಿಡು, ಒಂದೇ ವಾಕ್ಯ.
ಜಯಕ್ ನೋಡು, ನೀನ ಬಂದು ಒತ್ತಾಗಿದ್ಗೆ.
ಅಲ್ಲ, ನನ್ನ ಜವಾಬ್ದಾರಿ ಅರ್ಥ ಆಯ್ತಲ್ಲ, ನನ್ನ ಜವಾಬ್ದಾರಿ ಅದು.
ಹಾ, ನಿನ್ ಜನ. ಅಷ್ಟೇ ನೋಡಿ.
ನಿನ್ಗಿನ್ನ ಒಳ್ಳೆ AC ಮಾಡ್ಕೊಡ್ತೀನಿ ರೂಮ್ಗೆ.
ಅಷ್ಟೇ.
ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯರಿಗೆ, ತಮ್ಮೆಲ್ಲರಿಗೂ ಕೂಡ ಏನಂದ್ರೆ ಫಾರೆಸ್ಟ್ ಇಲಾಖೆಯಿಂದ ತಮಗೆಲ್ಲ ನೋಟಿಸ್ಗಳು ಬಂದಿರೋ ಕಾರಣ ನೀವೆಲ್ಲ ಕೂಡ ಸ್ವಲ್ಪ ಗೊಂದಲ ಮತ್ತು ಭಯದ ವಾತಾವರಣದಲ್ಲಿ ತಾವಿದ್ದೀರಿ ನೀವು. ಇವಾಗ ಏನಂದ್ರೆ ಈ 1975 ಆ ಭಾಗದಲ್ಲಿ ಆ ಸಂದರ್ಭದಲ್ಲಿ ಸೆಕ್ಷನ್ 4 ಅಂತೇಳಿ ಒಂದು ನೋಟಿಸನ್ನ ನೋಟಿಫಿಕೇಶನ್ ಮಾಡಿದ್ರು. ಇವಾಗ 17 ಅಂತೇಳಿ ಇವಾಗ ಮತ್ತೆ ಹೊಸದಾಗಿ ಇನ್ನೊಂದು ಸೆಕ್ಷನ್ ಅಡಿಯಲ್ಲಿ ಒಂದು ನೋಟಿಫಿಕೇಶನ್ ಮಾಡಿ ನಿಮಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಇವಾಗ ಏನಂದ್ರೆ ಇಡೀ ನಮ್ಮ ಚಿಕ್ಕರಾಂಪುರ ಗ್ರಾಮ ಅಂದ್ರೆ ಸ್ವತಂತ್ರ ಬಂದಾಗ್ಲಿಂದ ಕೂಡ ಸುಮಾರು 1950ರಿಂದ ಇದೆ ನೀವೆಲ್ಲರೂ ಇಲ್ಲಿ. ಆದ್ರೆ ರೆಕಾರ್ಡ್ಸ್ ಆ ಸಮಯದಲ್ಲಿ ಅಂದ್ರೆ ನಿಮಗೆಲ್ಲ ಗೊತ್ತಾಗಿದ್ದಿಲ್ಲ ಏನ್ ನಡ್ಕೋಬೇಕು, ಎಲ್ಲ ದೊಡ್ಡವ್ರಿಗೆಲ್ಲ ಹಿರಿಯರಿಗೇನು ಆ ಕಾಲದಲ್ಲಿ ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ಇವಾಗ 1975ಕ್ಕಿಂತ ಪೂರ್ವ ಏನಾದ್ರೂ ರೆಕಾರ್ಡ್ಸ್ ಇದ್ರೆ ಒಳ್ಳೇದಂತೇಳಿ ಫಾರೆಸ್ಟ್ ಅಧಿಕಾರಿಗಳು ಹೇಳ್ತಾ ಇದ್ರು. ಆದ್ರೂ ಕೂಡ ಮತ್ತೆ ಅವ್ರು ಇನ್ನೊಂದೇನಂದ್ರೆ 1980ರಿಂದ ರೆಕಾರ್ಡ್ಸ್ ಇದ್ರೆ ಕೂಡ ಆ ರೆಕಾರ್ಡ್ಸ್ ಎಲ್ಲ ಕೂಡ ತಗೊಂಡು ಅಂದ್ರೆ 45 ವರ್ಷ ರೆಕಾರ್ಡ್ಸ್ ಇರುತ್ತೆ ಅಲ್ಲಿ. ತಾವೆಲ್ಲರೂ ಕೂಡ ಅರ್ಜಿಗಳನ್ನ, ತಕರಾರು ಅರ್ಜಿಗಳನ್ನ ಬಳ್ಳಾರಿಯಲ್ಲಿ ACಗೆ ಅವ್ರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಎಲ್ಲರೂ ತಕರಾರು ಅರ್ಜಿಗಳನ್ನ ಕೊಡ್ರಿ ನೀವು. ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಇಷ್ಟು ವರ್ಷಗಳಿಂದ ಇರೋ ಕಾರಣ ಅವ್ರನ್ನ ಮುಂದೆ ವರ್ಸೋದಕ್ಕೆ ಅವ್ರಿಗೆ ಅಧಿಕಾರ ಇದೆ, ಅವರ ಅಧಿಕಾರ ಉಪಯೋಗಿಸಿ ಮಾಡುವಂತ ಒಂದು ಇದಿದೆ. ಅವರಿಗೆ ಸಪೋರ್ಟ್ ಕೊಡುವಂತ ಒಂದು ರೀತಿಯಲ್ಲಿ ಡಾಕ್ಯುಮೆಂಟ್ಗಳನ್ನ ಆದಷ್ಟು ಮಟ್ಟಿಗೆ ನಾವು ಕೊಡೋ ಜವಾಬ್ದಾರಿ ನಮ್ದಾಗಿರುತ್ತೆ. ಹಾಗಾಗಿ ಎಲ್ಲರೂ ತಕರಾರು ಅರ್ಜಿಗಳು ಏನೇನು ಡಾಕ್ಯುಮೆಂಟ್ ಇದೆ 1980 ಆಗಿರ್ಲಿ ಪರವಾಗಿಲ್ಲ, ಅದರ ನಂತರ ಆಗಿರ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಕೂಡ ತಂದು ಕೊಡಿತಾವೆ. ನಾನು AC ಅವ್ರ ಹತ್ರ ನಾನು ಮಾತಾಡ್ತೀನಿ ಮತ್ತು ಫಾರೆಸ್ಟ್ ಅಧಿಕಾರಿಗಳು ಅವರು ಮಾತಾಡ್ತಾರೆ. ಏನು ತೊಂದರೆ ಯಾರಿಗೂ ಆಗಲ್ಲ. ನೀವೆಲ್ಲ ನಿಶ್ಚಿಂತೆಯಿಂದ ನಿಮ್ಮ ಕೆಲಸ ದಿನನಿತ್ಯ ಏನಿದೆ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ನಾನು ಶಾಸಕನಾಗಿ ಆ ಜವಾಬ್ದಾರಿ ತಗೊಂಡು ನಾನೇ ಇದ್ರ ಮೇಲೆ ನಾನು ಅವಶ್ಯಕತೆ ಇದ್ರೆ AC ಇಂದ ಹಿಡಿದು ಫಾರೆಸ್ಟ್ ಮಂತ್ರಿಗಳಿಂದ ಹಿಡಿದು ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲರ ಜೊತೆಯಲ್ಲೂ ಕೂಡ ಮಾತಾಡಿ ನಿಮ್ಗೇನು ತೊಂದರೆ ಇಲ್ದಂಗೆ ತಾವು ಆರಾಮಾಗಿ ಇಲ್ಲಿ ಇರ್ಲಿಕ್ಕೆ ಏನ್ ಬೇಕು ನಾನು ವ್ಯವಸ್ಥೆ ಮಾಡಿ ನೋಡೋ ಜವಾಬ್ದಾರಿ ನಾನು ತಗೊಳ್ತೀನಿ.
ಚಿಕ್ಕರಾಂಪುರ ಅವರು ನೋಟಿಸ್ ಕೊಟ್ಟು ಸ್ವಲ್ಪ ಜನ ಆತಂಕದಲ್ಲಿದ್ದಾರೆ ಸರ್.
ನಾನು ಅದಕ್ಕೆ ನಮ್ಮ ಚಿಕ್ಕರಾಂಪುರ ಗ್ರಾಮದಲ್ಲಿ ನಮ್ಮ ಫಾರೆಸ್ಟ್ ಇಲಾಖೆಯಿಂದ ಅಂದರೆ ಹಿಂದೆ 1975ರಲ್ಲಿ ಸೆಕ್ಷನ್ 4 ಅಡಿಯಲ್ಲಿ ಒಂದು ನೋಟಿಫಿಕೇಶನ್ ಆಗಿದೆ. ಆದರೆ ಇವಾಗ ಸೆಕ್ಷನ್ 17 ಅಂತ ಹೇಳಿ ಮಾಡಿದ್ದಾರೆ. ಅಂದರೆ ಇದು ಪೂರ್ತಿ ಫಾರೆಸ್ಟ್ ವ್ಯಾಪ್ತಿ ಒಳಗಡೆ ಬರೋ ಕಾರಣ ಇಲ್ಲಿ ವಾಸ ಇರಲಿಕ್ಕೆ ಹೇಗೆ ಸಾಧ್ಯ ಅಂತೇಳಿ ಒಂದು, ಹಾಗಾಗಿ ಆ ವಿಚಾರಕ್ಕೆ ಬಳ್ಳಾರಿ ACಯನ್ನು ಇದಕ್ಕೆ ನೋಡಲ್ ಅಧಿಕಾರಿಯಾಗಿ ಸರ್ಕಾರ ನೇಮಿಸಿರುವಂಥದ್ದು. ಅಂದರೆ ಈ 4-5 ಜಿಲ್ಲೆಗಳಿಗೆ ಅವರೇ ಅಧಿಕಾರಿ. ಹಾಗಾಗಿ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಹೋಗ್ಬಿಟ್ಟು ತಕರಾರು ಅರ್ಜಿಗಳನ್ನು ಕೊಡೋದ್ರ ಮೂಲಕ ಇಲ್ಲಿ ಎಷ್ಟು ವರ್ಷಗಳಿಂದ ಅವರು ವಾಸ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಮೂಲ ಆಧಾರದ ಎಲ್ಲ ದಾಖಲಾತಿಗಳನ್ನ ತಗೊಂಡೋಗಿ ಅವ್ರಿಗೆ ಕೊಡೋದಾಗುತ್ತೆ. ಅದಾದ್ಮೇಲೆ ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಅರ್ಜಿಗಳನ್ನೆಲ್ಲ ಪರಿಶೀಲನೆ ಮಾಡಿದ ಮೇಲೆ ಅವ್ರು ಇಲ್ಲಿ ಇರಲಿಕ್ಕೆ, ವಾಸ ಇರಲಿಕ್ಕೆ, ಕಂಟಿನ್ಯೂ ಮಾಡಲಿಕ್ಕೂ ಅವರು ಒಪ್ಪಿಗೆ ಕೊಡ್ಬೋದು. ಆ ವಿಚಾರ ಇವಾಗ ನಡೀತಾ ಇರೋದು.
ದಾಖಲೆಗಳು ಬೇಕಲ್ಲ ಸರ್, ದಾಖಲೆಗಳು ಸಿಗಲ್ಲ. 50-60 ವರ್ಷದ ದಾಖಲೆ
ದಾಖಲೆಗಳು ಇದೆ. ಇವಾಗ 45, ಒಂದು ನಿಮಿಷ, 45 ವರ್ಷಗಳ ದಾಖಲೆಗಳು ಇದೆ. 1980ರಿಂದ ದಾಖಲೆಗಳಿದೆ. 45 ಇಯರ್ಸ್, 40 73 ಕೂಡ ಇದೆ. ಅದೇ ಇವಾಗ ಒಬ್ಬೊಬ್ಬರದ್ದು ಇಲ್ಲಿ ಸುಮಾರು 300 ಮನೆಗಳು ಇರೋ ಟೈಮಲ್ಲಿ ಒಂದು 10 ಮಂದಿಗೆ 73ರಿಂದ ಇರ್ಬೋದು, ಒಂದು 100 ಮಂದಿಗೆ 80ರಿಂದ ಇರ್ಬೋದು, ಇನ್ನೂ ಒಂದು ಕೆಲವೊಬ್ಬರಿಗೆ ಹೆಚ್ಚು ಕಡಿಮೆ ಪೀರಿಯಡ್ ಇರ್ಬೋದು. ಒಟ್ಟಾರೆ ಒಂದು ಆಧಾರ ಅಂದ್ರೆ 1975ಕ್ಕಿಂತ ಪೂರ್ವದಿಂದನೇ ಈ ಗ್ರಾಮ ಇಲ್ಲಿ ಇದ್ದಾರೆ ಅನ್ನೋದಕ್ಕೆ ಯಾವುದೋ ಒಂದು ಆಧಾರ ಸಿಕ್ಕಿದ್ರು ಕೂಡ ಅವ್ರಿಗೇನು ತೊಂದರೆ ಇಲ್ಲ. ಅವ್ರು ಇಲ್ಲಿ ವಾಸ ಇರಲಿಕ್ಕೆ ಅನುವು ಮಾಡಿಕೊಡ್ಲಿಕ್ಕೆ ಅಧಿಕಾರಿಗಳಿಗೆ ಇದೆ. ಅದನ್ನ ಬಂದು ಅವ್ರಿಗೆ ತಿಳಿಸೋದಾಗಿದೆ. ಬಹಳಷ್ಟು ಮಂದಿ ಅವ್ರು ಹೇಳಿದಂಗೆ 73 ರೆಕಾರ್ಡ್ಸ್ ಕೊಟ್ಟಿರ್ತಾರೆ. ಅದೆಲ್ಲ ರೆಕಾರ್ಡ್ಸ್ ಒಟ್ಟಾರೆ ಹೋದ್ಮೇಲೆ ಅವ್ರ ಅರ್ಜಿಗಳನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರ ನಿರ್ಧಾರ ಪ್ರಕಟ ಮಾಡೋದು.
3 ತಿಂಗಳ ಕಾಲಾವಕಾಶ ಏನು ಕೊಟ್ಟಿಲ್ಲ?
ಒಂದು 3 ತಿಂಗಳು ಮತ್ತೆ ಇನ್ನು ಸಮಯಾವಕಾಶ ಬೇಕಾದ್ರೆ ಮತ್ತೆ ಇನ್ನು ಎಕ್ಸ್ಟೆಂಡ್ ಕೂಡ ಮಾಡ್ಬೋದು. ಒಟ್ಟಾರೆ ಇಲ್ಲಿ ನಾವು ಇವಾಗ ಚಿಕ್ಕಂದಿನಿಂದ ನೋಡ್ತಾ ಇರುವಂಥದ್ದು, ಇಲ್ಲಿ ಬಂದೋದಾಗ್ಲೆಲ್ಲ ಕೂಡ ಜನರೆಲ್ಲರೂ ಕೂಡ ಇಲ್ಲಿ ವಾಸ ಇದ್ದಾರೆ.
ಇಲ್ಲೇ ವಾಸ ಇದ್ದಾರೆ.
ಸೊ ಹಳೆ ಕಾಲದಲ್ಲಿ ಏನಾಗಿದೆ ಅಂದ್ರೆ ಸ್ವತಂತ್ರ ಪೂರ್ವದಲ್ಲಾಗ್ಬೋದು ಅಥವಾ ನಮ್ಮ TB dam ಕಟ್ಟಿದಾಗಲೇ ಹೆಚ್ಚು ಜನ ಇಲ್ಲಿಗೆ ಬಂದಿರುವಂಥದ್ದು. ಡ್ಯಾಮ್ ಕಟ್ಟಡ ಮುಗಿದ ತಕ್ಷಣ, ಡ್ಯಾಮ್ ಕಟ್ಟಡ ಅಂದ್ರೆ ಏನು ಒಂದು ದಿನದಲ್ಲಾಗಿಲ್ಲ, ವರ್ಷಾನುಗಟ್ಟಲೆ ಆಗಿರುವಂಥದ್ದು.
ಹಾಗೆ
ಸೊ ಅವ್ರಿಗೆ ಈ ನೆಲದ ಬಗ್ಗೆ ಅಟ್ಯಾಚ್ಮೆಂಟ್ ಏನಾಗಿದೆ, ನದಿ ತೀರದಲ್ಲಿ ಬದುಕಲಿಕ್ಕೆ ವ್ಯವಸಾಯ ಮಾಡಿಕೊಂಡು ಬಂದು ಇಲ್ಲೆಲ್ಲ ಕೂಡ ಸುಮಾರು 50-60 ವರ್ಷಗಳ ಹಿಂದೆ ಅವರ ಪೂರ್ವಜರೆಲ್ಲ ಇಲ್ಲಿ ವ್ಯವಸ್ಥೆ ಮಾಡಿಕೊಂಡು ಸೆಟ್ ಆಗಿದ್ದಾರೆ. ಅವ್ರ ಮಕ್ಕಳು ಮೊಮ್ಮಕ್ಕಳು 5-6 ಜನರೇಷನ್ಸ್ ಆಗಿಬಿಟ್ಟಿದೆ. ಆ ಕಾಲದಲ್ಲಿ ಅವ್ರಿಗೆ ಈ ರೆಕಾರ್ಡ್ ಬೇಕು ಅನ್ನೋದಿರಲ್ಲ, ಬರೀ ನಂಬಿಕೆ ವಿಶ್ವಾಸದ ಮೇಲೆ ಅವ್ರು ಬಂದಿರ್ತಾರೆ. ನೋಡೋಣ, ಇವಾಗ ದಾಖಲಾತಿಗಳನ್ನೆಲ್ಲ ತಗೊಂಡೋಗಿ ಸಬ್ಮಿಟ್ ಮಾಡ್ತಾ ಇದ್ದಾರೆ. AC ಹತ್ರ ನಾನು ಕೂಡ ಮಾತಾಡ್ತೀನಿ.
ತಾವು ಸಚಿವರು, ಫಾರೆಸ್ಟ್ ಸಚಿವ, ಅರಣ್ಯ ಇಲಾಖೆ ಸಚಿವರ ಜೊತೆಗೆ ಮಾತಾಡ್ತಾರೆ.
ಖಂಡಿತವಾಗ್ಲೂ ಫಸ್ಟ್ ಅಧಿಕಾರಿಗಳ ಜೊತೆ ಮಾತಾಡಿ, ಇವಾಗ ಫಾರೆಸ್ಟ್ ಅಧಿಕಾರಿಗಳೆಲ್ಲ ಬಂದರು, ರೆವಿನ್ಯೂ ಅಧಿಕಾರಿಗಳು ಬಂದರು.
ಗ್ರಾಮೀಣ ಭಾಗದ ಜನರ ಜೊತೆನೂ ಚಿಕ್ಕರಾಂಪುರ ಜನರ ಜೊತೆ ಮಾತಾಡಿದೆ. ನನಗೆ ಇವಾಗೊಂದು ಕಾನ್ಫಿಡೆನ್ಸ್ ಬಂತು, ಆಸ್ ಪರ್ ರೂಲ್ಸ್ ಅವ್ರಿಗೇನು ತೊಂದರೆ ಆಗ್ಲಿಕ್ಕಿಲ್ಲ ಅಂತೇಳಿ. ಈ ವಿಷಯ ನಾನು ಮತ್ತೆ ಈಶ್ವರ್ ಖಂಡ್ರೆ ಹತ್ರನೂ ಮುಖ್ಯಮಂತ್ರಿಗಳ ಹತ್ರ ಕೂಡ ಮಾತಾಡಿ, ಕಾನೂನಲ್ಲಿ ಅವ್ರನ್ನ ಇಲ್ಲೇ ಉಳಿಸಿ ಅವ್ರನ್ನ ಸೇಫ್ ಮಾಡ್ಲಿಕ್ಕೆ ಏನಿದೆ ಅಷ್ಟೆಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.